ನ್ಯೂಸ್ ಇಂದ ನಮ್ಮ ಬಿ.ಟಿ ಕೊಪ್ಪಲು ಗ್ರಾಮಕ್ಕೆ ತುಂಬಾ ಅನುಕೂಲಕರವಾಗಿ ದೌರ್ಜನ್ಯದಿಂದ ಹೊಡೆದಂತ ಬಸ್ ಸ್ಟಾಪ್ ಏನಿತ್ತು ಅದನ್ನೆಲ್ಲ ಫೋಕಸ್ ಮಾಡಿ ಎಲ್ಲಾರ್ಗು ಇಡೀ ಕರ್ನಾಟಕಕ್ಕೆ ಪ್ರಚಾರ ಮಾಡಿಕೊಟ್ಟು ಇವತ್ತು MLA ಬಂದು ಮತ್ತೆ ಪುನರ್ ನಿರ್ಮಾಣಕ್ಕೆ ಬಸ್ ಸ್ಟಾಪ್ ಅನ್ನ ಭೂಮಿ ಪೂಜೆ ಮಾಡುವುದಕ್ಕೆ VVC news ಇದು ಕಾರಣಕರ್ತರಾಗಿದ್ದಾರೆ. ಅವರಿಗೆ ಬಿ.ಟಿ ಕೊಪ್ಪಲು ಗ್ರಾಮಸ್ಥರ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ನೀವು ನೋಡ್ತಾ ಇದ್ರ VVC news, ನಾನು ಸ್ವಾಗತ್. ನಿನ್ನೆ ನಮ್ಮ ವಿಬಿಸಿ ವಾಹಿನಿಯಲ್ಲಿ ಒಂದು ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ. ಹಾಸನದ ಅರಸೀಕೆರೆ ಹಾಸನ ರಾಜ್ಯ ಹೆದ್ದಾರಿಯಲ್ಲಿರ್ತಕ್ಕಂಥ ಬಿ.ಟಿ ಕೊಪ್ಪಲು ಅಂತಕ್ಕಂಥ ಗ್ರಾಮದ ಬಸ್ ನಿಲ್ದಾಣವನ್ನ ರಾತ್ರೋರಾತ್ರಿ ಕೆಲ ಕಿಡಿಗೇಡಿಗಳು ಅಕ್ರಮವಾಗಿ ಅದನ್ನ ತೆರವುಗೊಳಿಸಿದ್ದಾರೆ ಅಂತಕ್ಕಂಥ ಒಂದು ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ. ಅಲ್ಲಿಯ ಗ್ರಾಮಸ್ಥರು ತುಂಬಾ ಜನ ಮಾತನಾಡಿದ್ರು, ನಮಗೆ ನ್ಯಾಯ ಬೇಕು, 7 ವರ್ಷಗಳಿಂದ ಇದ್ದಂತ ಬಸ್ ನಿಲ್ದಾಣವನ್ನ ಏಕಾಏಕಿ ತೆರವುಗೊಳಿಸಿದ್ದಾರೆ, ಹಾಗಾಗಿ ನಮಗೆ ಈ ಜಾಗದಲ್ಲೇ ಮತ್ತೆ ಬಸ್ ನಿಲ್ದಾಣವನ್ನ ನಿರ್ಮಾಣ ಮಾಡಿಕೊಡ್ಬೇಕು ಅಂತಕ್ಕಂಥ ಆಗ್ರಹವನ್ನ ಮಾಡಿದ್ರು. ಈ ಬಗ್ಗೆ ವಿವಿಸಿ ವಾಹಿನಿ ವರದಿಯನ್ನ ಬಿತ್ತರಿಸಿತ್ತು. ಬಿತ್ತರಿಸಿ ಕೊನೆಯಲ್ಲಿ ನಾನು ಹೇಳೋಗಿದ್ದೆ, ಈ ಸುದ್ದಿಯನ್ನ ಇಲ್ಲಿಗೆ ಬಿಡೋದಿಲ್ಲ, ನಾವು ಫಾಲೋ ಅಪ್ ಮಾಡ್ತೀವಿ. ಕೇವಲ ಸುದ್ದಿಗಳನ್ನ ಮಾಡುವುದಷ್ಟೇ ನಮ್ಮ ಕೆಲಸವಲ್ಲ, ಆ ಸುದ್ದಿಗೆ ಒಂದು ತಾರ್ಕಿಕ ಅಂತ್ಯ ಕೊಡಬೇಕು, ಸಮಸ್ಯೆಗೆ ಪರಿಹಾರ ಸಿಗಬೇಕು, ಈ ನಿಟ್ಟಿನಲ್ಲಿ ನಾವು ಇದನ್ನ ಫಾಲೋ ಅಪ್ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ನಿನ್ನೆ ಸಂಜೆ ನಾನು ಹೇಳಿದ್ದೆ. ಸುದ್ದಿ ಬಿತ್ತರವಾದ 24 ಗಂಟೆಗಳ ಒಳಗೆ ಗ್ರಾಮಸ್ಥರಿಗೆ ಪರಿಹಾರ ಸಿಕ್ಕಿದೆ. ವಿವಿಸಿ ವಾಹಿನಿ ಸುದ್ದಿ ಪ್ರಸಾರ ಮಾಡಿದ 24 ಗಂಟೆ ಒಳಗಡೆ ಹಾಸನದ ಶಾಸಕರಾದಂಥ ಸ್ವರೂಪ್ ಪ್ರಕಾಶ್ ವರದಿಗೆ ಸ್ಪಂದಿಸಿದ್ದಾರೆ. ಗ್ರಾಮಸ್ಥರ ಮನವಿಯನ್ನ ಆಲಿಸಿ ಗ್ರಾಮಸ್ಥರ ಮನವಿಗೆ ಸ್ಪಂದಿಸಿದ್ದಾರೆ. ಪರಿಣಾಮ ಹಾಸನದ ಬಿ.ಟಿ ಕೊಪ್ಪಲಿನ ಬಸ್ ನಿಲ್ದಾಣವನ್ನ ಏನು ಅಕ್ರಮವಾಗಿ ತೆರವುಗೊಳಿಸಲಾಗಿತ್ತು, ಅಕ್ರಮವಾಗಿ ರಾತ್ರೋರಾತ್ರಿ ಜೆಸಿಬಿಗಳನ್ನ ತಗೊಬಂದು ಅದನ್ನ ಕೆಡವ ಹಾಕಿದ್ರು. ಇವತ್ತು ಅಲ್ಲಿ ಭೂಮಿ ಪೂಜೆ ನೆರವೇರಿದೆ. ಅದೇ ಜಾಗದಲ್ಲಿ ನೂತನ ಬಸ್ ನಿಲ್ದಾಣ ನಿರ್ಮಾಣಕ್ಕೆ ಶಾಸಕರಾದಂಥ ಸ್ವರೂಪ್ ಪ್ರಕಾಶ್ ಅವರು ಇವತ್ತು ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದಾರೆ. ಜೊತೆಗೆ ಗ್ರಾಮಸ್ಥರ ಮನವಿ ಮೇರೆಗೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಕೂಡ ಸ್ಥಾಪನೆ ಮಾಡ್ತಾ ಇದ್ದಾರೆ. ಎಸ್, ಇದು ಇಂಪ್ಯಾಕ್ಟ್, ಇದು ಇಂಪ್ಯಾಕ್ಟ್ ಅಂದ್ರೆ ಅಲ್ಲಿಯ ನಿವಾಸಿಗಳು ಹೇಳ್ತಾ ಇದ್ರು, ಸುಮಾರು 7 ವರ್ಷಗಳ ಹಿಂದೆ ಕಟ್ಟಿರ್ತಕ್ಕಂಥದ್ದು ಗ್ರಾಮ ಪಂಚಾಯಿತಿ ಹಾಗೂ Malnadu ಅಭಿವೃದ್ಧಿ ಅಂತಕ್ಕಂಥ ಒಂದು ಖಾಸಗಿ ಸಂಸ್ಥೆಯ ಸಹಭಾಗಿತ್ವದಲ್ಲಿ ಹಣವನ್ನು ಅವರಿಂದ ಧನ ಸಹಾಯವನ್ನ ಪಡೆದು ಅಲ್ಲಿ ಒಂದು ಬಸ್ ನಿಲ್ದಾಣವನ್ನ ನಿರ್ಮಾಣ ಮಾಡಿದ್ರು. ಕೃಷ್ಣನಗರ ಆಗಿರಬಹುದು, BT Koppal ಆಗಿರ್ಬೋದು, ಅಂದ್ರೆ ಕೃಷ್ಣನಗರ ಮತ್ತೆ ಹಾಸನ ಮಧ್ಯೆ ಬರುತ್ತೆ ಜಾಗ. ಹಾಗಾಗಿ ಅವರೆಲ್ಲರಿಗೂ ಕೂಡ ಉಪಯೋಗವಾಗ್ತಾ ಇದ್ದಂತ ಬಸ್ ನಿಲ್ದಾಣ ಇದು. ಪ್ರತಿನಿತ್ಯ ವಿದ್ಯಾರ್ಥಿಗಳು ಕಾಲೇಜಿಗೆ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ, ಜನಗಳು ಹಾಸನಕ್ಕೆ ಹೋಗೋರು ಬರೋರು, ಕೃಷ್ಣನಗರಕ್ಕೆ ಹೋಗೋರು, ಮತ್ತೊಬ್ಬರ ಬಸ್ ನಿಲ್ದಾಣದಲ್ಲಿ ಬಸ್ ಕಾಯ್ತಕ್ಕಂಥವ್ರೆಲ್ಲರೂ ಕೂಡ ಈ ತಂಗುದಾಣವನ್ನ ಆಶ್ರಯಿಸಿದ್ರು. ಈಗ ಮಳೆಗಾಲ ಆಗಿರ್ತಕ್ಕಂಥದ್ದು ಹಿನ್ನೆಲೆಯಲ್ಲಿ ತಂಗುದಾಣಗಳ ಇಂಪಾರ್ಟೆನ್ಸ್ ಎಷ್ಟಿರುತ್ತೆ ಅನ್ನೋದನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ, ನಿಮಗೂ ಕೂಡ ಅದು ನಿಮ್ಮ ಅರಿವಿಗೂ ಇದಿರ್ತದೆ. ಈ ಸಂದರ್ಭದಲ್ಲಿ ಯಾರೋ ಖಾಸಗಿ ವ್ಯಕ್ತಿ ಕಿಡಿಗೇಡಿ ತನ್ನ ವೈಯಕ್ತಿಕ ಲಾಭಕ್ಕಾಗಿ ಕೆಲ ಡಾಕ್ಯುಮೆಂಟ್ಗಳನ್ನ ತಿದ್ದಿಸ್ಕೊಂಡ್ ಬಂದಿದ್ದ ಅಂತ ಕೆಲವರು ಆರೋಪ ಮಾಡ್ತಾರೆ. ಕೆಲವು PDOಗಳು ಅಥವಾ ಸ್ಥಳೀಯ ಅಧಿಕಾರಿಗಳು, ನಗರಸಭೆ ಅಧಿಕಾರಿಗಳು ಒಂದಿಷ್ಟು ಡಾಕ್ಯುಮೆಂಟ್ ಅನ್ನೇ ತಿದ್ದುಪಡಿ ಮಾಡಿಬಿಟ್ಟಿದ್ದಾರೆ, ಹಂಗಾಗಿ ಆತ ಆ ಧೈರ್ಯದ ಮೇಲೆ ಬಂದು ಕೆಡುವುದಾ ಅಂತ ಒಂದಿಷ್ಟು ಆರೋಪಗಳು. ಫೈನ್, what ever, but ಸರ್ಕಾರಿ ಜಾಗದಲ್ಲಿದ್ದ KSRTC bus ಅನ್ನ ದಾಖಲೆಗಳನ್ನ ನಕಲಿ ದಾಖಲೆ ಸೃಷ್ಟಿ ಮಾಡಿ ಏಕಾಏಕಿ ನಾನು ಕೆಡವೋಗ್ಬಿಡ್ತೀನಿ, ಯಾರು ನನ್ ಕೇಳಾರಿಲ್ಲ, ನಾನು ಯಾರು ಏನು ಮಾಡ್ಕೊಳಕ್ಕಾಗಲ್ಲ, ನಾನು ಬಲಾಢ್ಯ, ನನಗೆ ಅವ್ರ ಇನ್ಫ್ಲೂಯೆನ್ಸ್ ಇದೆ ಇವ್ರ ಇನ್ಫ್ಲೂಯೆನ್ಸ್ ಇದೆ ಅನ್ಕೊಂಡು ಈ ತರ ಬಂದು ಕೆಡವಿ ಹೋದ್ನಲ್ಲ. ಜನ ಇವತ್ತು ಎಲ್ಲವನ್ನ ನೋಡ್ಕೊಂಡು ಅನ್ಯಾಯ ಆದ್ರೂ ಸುಮ್ನೆ ಕೂರೋರಲ್ಲ. ಇವತ್ತು ಜನರ ಪರವಾಗಿ ಜನರ ದನಿಯಾಗಿ ನಾವಿದ್ದೀವಿ, ನಾವು ಸುಮ್ನೆ ಕೂರೋರಲ್ಲ. ಪರಿಣಾಮ ಈ ಬಗ್ಗೆ ವಿಸ್ತಾರವಾದ ವರದಿಯನ್ನ ವಿಸ್ತೃತವಾಗಿ ವಿವಿಸಿ ವಾಹಿನಿಯಲ್ಲಿ ಪ್ರಸಾರ ಮಾಡಲಾಗಿತ್ತು. ವರದಿಗೆ ಹಾಸನದ ಶಾಸಕರಾದಂತಹ ಸ್ವರೂಪ್ ಪ್ರಕಾಶ್ ಅವರು ಸ್ಪಂದನೆಯನ್ನ ವ್ಯಕ್ತಪಡಿಸಿದ್ದಾರೆ, ಸ್ಪಂದಿಸಿದ್ದಾರೆ. ಗ್ರಾಮಸ್ಥರ ಮನವಿ ಮೇರೆಗೆ ವಿವಿಸಿ ವಾಹಿನಿ ಮೂಲಕ ಗ್ರಾಮಸ್ಥರು ಮನವಿಯನ್ನ ಮಾಡ್ಕೊಂಡಿದ್ರು. ಸ್ಥಳೀಯ ಶಾಸಕರು ಈ ಬಗ್ಗೆ ಗಮನ ಹರಿಸಬೇಕು, ನಮಗೆ ಏನು ಯಾರೋ ಯಾರೋ ಏಕೋಏಕಿ ಬಂದು ರಾತ್ರೋರಾತ್ರಿ ಬಸ್ ನಿಲ್ದಾಣ ಹೊಡೆದಾಕ್ ಹೋಗಿದ್ದಾರೆ, ನಮಗೆ ಹೊಸ ಬಸ್ ನಿಲ್ದಾಣವನ್ನ ಕಟ್ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು, ಶಾಸಕರು ಈ ಬಗ್ಗೆ ಗಮನ ಹರಿಸಬೇಕು ಅಂತ ಕೇಳಿದ್ರು. ಜನರ ಮನವಿ ಮೇರೆಗೆ ವಿವಿಸಿ ವಾಹಿನಿಯಲ್ಲಿ ವರದಿ ಬಿತ್ತರವಾದ ಹಿನ್ನೆಲೆಯಲ್ಲಿ ಶಾಸಕರಾದಂತಹ ಸ್ವರೂಪ್ ಪ್ರಕಾಶ್ ಅವರು ಇವತ್ತು ಬೆಳಿಗ್ಗೆ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ರು. ಎಲ್ಲಿ ಬಸ್ ನಿಲ್ದಾಣ ಕೆಡವಾಕಿದ್ದಾರೋ ಅದೇ ಸ್ಥಳಕ್ಕೆ ಶಾಸಕರು ಭೇಟಿಯನ್ನ ನೀಡಿ ಜನರ ಸಮಸ್ಯೆಗಳನ್ನ ಆಲಿಸಿ ಅಲ್ಲಿ ನೂತನ ಬಸ್ ನಿಲ್ದಾಣವನ್ನ ನಿರ್ಮಾಣ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ಭೂಮಿ ಪೂಜೆಯನ್ನ ಮಾಡಿ ಗುದ್ಲಿ ಪೂಜೆಯನ್ನ ನೆರವೇರಿಸಿ ಹೋಗಿದ್ದಾರೆ. ಆದಷ್ಟು ಶೀಘ್ರದಲ್ಲಿ ಕೆಲಸ ಈಗ ಆಲ್ರೆಡಿ ಪ್ರಾರಂಭ ಆಗೋಗ್ಬಿಟ್ಟಿದೆ, ಕೆಲಸ ಪ್ರಾರಂಭ ಆಗಿದೆ. ಇನ್ನೇನು ಕೆಲವೇ ದಿವಸಗಳಲ್ಲಿ ಅಲ್ಲಿ ಬಸ್ ನಿಲ್ದಾಣ ನಿರ್ಮಾಣ ಆಗುತ್ತೆ. ಮಳೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದಿಷ್ಟು ತಡ ಆಗಬಹುದು, ಬಟ್ ಬಸ್ ನಿಲ್ದಾಣ ನಿರ್ಮಾಣ ಆಗುತ್ತೆ, ಬಸ್ ನಿಲ್ದಾಣ ಆಗುತ್ತೆ ಅಲ್ಲಿ. ಜೊತೆಗೆ ಶುದ್ಧ ನೀರಿನ ಕುಡಿಯುವ ಘಟಕವನ್ನು ಕೂಡ ಅಲ್ಲಿ ಸ್ಥಾಪನೆ ಮಾಡ್ತಾ ಇದ್ದಾರೆ. ಇದರ ಜೊತೆ ಜೊತೆಗೆ ಆಯ್ತು ಸಾರ್, ಈಗ ಯಾರೋ ಒಬ್ಬ ಕೆಡವಾಕ್ ಹೋಗ್ಬಿಟ್ಟ, ಇವ್ರ ಬಂದು ಹೊಸ ಬಸ್ ನಿಲ್ದಾಣ ಕಟ್ಬಿಟ್ರು, ಕೆಡುವುದನ್ ಕತೆ ಏನು?
ಎಸ್, ಆತನ ವಿರುದ್ಧವೂ ಕೂಡ ಪ್ರಕರಣ ದಾಖಲಾಗಿದೆ ಪೊಲೀಸ್ ಠಾಣೆಯಲ್ಲಿ. ಯಾರು ಕಿಡಿಗೇಡಿ ತನ್ನ ವೈಯಕ್ತಿಕ ಲಾಭಕ್ಕಾಗಿ ಜನರನ್ನ ವಂಚಿಸಿ ನಾನು ಅಕ್ರಮವಾಗಿ ಜಾಗವನ್ನ ಲಪಟಾಯಿಸ್ಬಿಡಬಹುದು ಅಂತ ಅಂದ್ಕೊಂಡಿದ್ನೋ ಆತನ ವಿರುದ್ಧವೂ ಕೂಡ ಪ್ರಕರಣ ದಾಖಲಾಗಿದೆ. ಬಟ್ ಆತ ಇನ್ನು ಅರೆಸ್ಟ್ ಆಗಿಲ್ಲ, ಅರೆಸ್ಟ್ ಆಗಬೇಕು, ಒಂದ್ ಎಚ್ಚರಿಕೆ ಪಾಠ ಆಗಬೇಕಿದು. ಯಾರ್ಯಾರು ನಮ್ಮ ಮನ್ಸಿಗೆ ಬಂದಾಗ ನಾವು ಮಾಡ್ಕೊಂಬಹುದು, ಯಾರು ನಮ್ಮನ್ನ ಹೇಳೋರು ಕೇಳೋರಿಲ್ಲ, ನಾನು ಬಲಾಢ್ಯನಿದ್ದೀನಿ ಅಂತ ಜನಪ್ರತಿನಿಧಿಗಳ ಜನ ಬೆಂಬಲ ಇದೆ, ಮತ್ತೊಂದು XYZ ಅನ್ಕೊಂಡು ಮೆರೆದಾಡ್ತಾ ಇದ್ದಾರಲ್ಲ, ಅವರೆಲ್ಲರಿಗೂ ಕೂಡ ಈ ಪ್ರಕರಣ ಪಾಠ ಆಗಬೇಕು. ಯಾವ್ದೋ ಅಧಿಕಾರಿಗಳು ದುಡ್ಡಿಸ್ಕೊಂಡ್ಬಿಟ್ಟು ಆತನಿಗೆ ಕಚೇರಿಯಲ್ಲಿ ಕುತ್ಕೊಂಡು ಬಸ್ ಸ್ಟ್ಯಾಂಡೇ ಬರ್ಕೊಟ್ಬಿಟ್ಟಿರ್ತಾರಲ್ಲ, ಅಂತ ಅಧಿಕಾರಿಗಳ ವಿರುದ್ಧ ಕ್ರಮ ಆಗ್ಬೇಕು. ಸಂಬಂಧಪಟ್ಟವರು ಫೈನ್, ಅಲ್ಲಿಗೊಂದು ಹೊಸ ಬಸ್ ನಿಲ್ದಾಣ ಆಗಬೇಕಾಗಿತ್ತು, ಬಸ್ ನಿಲ್ದಾಣ ಆಯ್ತು, ಶಾಸಕರನ್ನ ಮಾಡಿದ್ದಾರೆ, ನಾವು ಕೂಡ ವಾಹಿನಿ ಪರವಾಗಿ ಧನ್ಯವಾದ ಹೇಳೋಣ ಶಾಸಕರಿಗೆ. ಅದರ ಜೊತೆ ಜೊತೆಗೆ ಯಾವ ಕಿಡಿಗೇಡಿ ಕೆಲಸ ಮಾಡಿದ್ನೋ, ಈ ಕೃತ್ಯವನ್ನ ಮಾಡಿದ್ನೋ ಆತನ ವಿರುದ್ಧ ಕ್ರಮ ಆಗಬೇಕು. ಈಗಾಗಲೇ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ, ಆತನನ್ನ ಬಂಧಿಸಬೇಕು. ಯಾಕೆ ಕೆಡವುದ, ಆ ನಷ್ಟವನ್ನ ಆತನ ಕೈಲಿ ಭರಿಸ್ಬೇಕ್ರಿ. ಯಾರು ಕೆಡವಿದ್ದಾನೆ ಆತನ ಕೈಲಿ ಆ ನಷ್ಟವನ್ನ ಭರಿಸ್ಬೇಕು. ಫೈನ್, ಅಲ್ಲಿಯ ಜನ ಮಾತನಾಡಿದ್ದಾರೆ, ಶಾಸಕರು ಮಾತನಾಡ್ತಾ ಇದ್ದಾರೆ, ವಿವಿಸಿ ವಾಹಿನಿಗೆ ಧನ್ಯವಾದವನ್ನ ಹೇಳಿದ್ದಾರೆ ಜನರು, ಶಾಸಕರು ಕೂಡ ಈ ಬಗ್ಗೆ ಮಾತನಾಡಿದ್ದಾರೆ. ಎಸ್, ನೋಡ್ಕೊ ಬನ್ನಿ, ಶಾಸಕರು ಏನ್ ಮಾತಾಡಿದ್ದಾರೆ, ಜನ ಏನ್ ಮಾತಾಡಿದ್ದಾರೆ ನೋಡ್ಕೊ ಬನ್ನಿ.
ಕೊಪ್ಪಲು ಮತ್ತು SM Krishna ಬಡಾವಣೆ ಎಲ್ಲ ನಾಗರಿಕರು, ಗ್ರಾಮಸ್ಥರೆಲ್ಲ ಸೇರಿ ಮತ್ತೇನೋ ಒಂದು ಬಸ್ ಸ್ಟಾಪ್ನ ಒಂದು ಮೊನ್ನೆ ಕೆಲವರು ಬಂದು ಏನು ಬಸ್ ಸ್ಟಾಪ್ನ ತೆರವುಗೊಳಿಸಿದರು. ಇವತ್ತೆಲ್ಲ ಗ್ರಾಮಸ್ಥರ ಮನವಿ ಮೇರೆಗೆ ಎಲ್ಲ ಗ್ರಾಮಸ್ಥರು ನಾವೆಲ್ಲ ಕೂಡ ಸೇರಿ ಬಸ್ ಸ್ಟಾಪ್ ಮತ್ತು ಶುದ್ಧ ಕುಡಿಯುವ ನೀರು ಘಟಕ ಆಗಬೇಕು ಅಂತೆಲ್ಲ ಗ್ರಾಮಸ್ಥರ ಮೇರೆಗೆ ಇವತ್ತೆಲ್ಲ ಬಂದು ಗುದ್ಲಿ ಪೂಜೆ ಮಾಡಿದ್ದೀವಿ. ನಾಗರಿಕರು ಕೂಡ ಮತ್ತು ನಮ್ಮ ಪೊಲೀಸ್ ಸಿಬ್ಬಂದಿ ಮತ್ತು ಕೇಸು ಕೂಡ ದಾಖಲೆ ಮಾಡಿದ್ದಾರೆ ಯಾರು ಬಸ್ ಸ್ಟಾಪ್ನ ತೆರವುಗೊಳಿಸಿದವ್ರನ್ನು ಕೂಡ. ಹಾಗಾಗಿ ಶೀಘ್ರದಲ್ಲೇ ಯಾರು ಬಸ್ ಸ್ಟಾಪ್ನ ತೆರವುಗೊಳಿಸಿದವರು ಕೂಡ ಪೊಲೀಸರು ಮತ್ತು ನಗರಸಭೆಯವರು ಬಂದು ಸರ್ಕಾರಿ ಒಂದು ಬಸ್ ಸ್ಟಾಪ್ನ ಒಂದು ಸರ್ಕಾರಿ ಒಂದು ಹಣವನ್ನು ದುರ್ಬಳಕೆ ಮಾಡಿ ಇವತ್ತು ನಾಶವನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ಅವ್ರಿಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಮತ್ತು ಗ್ರಾಮಸ್ಥರೆಲ್ಲ ಸೇರಿ ಇವತ್ತು ಒಗ್ಗಟ್ಟಿನಿಂದ ನಮ್ಮ ಏನು ಬಸ್ ಸ್ಟಾಪ್ನ ಮಾಡ್ತಾರೆ ಎಲ್ಲ ಕೂಡ ಸಾರ್ವಜನಿಕರು ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ತಮ್ಮ ಮೂಲಕ ಕೇಳ್ಕೊತಾರೆ.
ಮೊನ್ನೆ ರಾತ್ರಿ VVC complaint ಕೊಟ್ವು. VVC ಬಂದು ನಮ್ಮ ಜಗಣ್ಣವರು ಬಂದು ವಾಹಿನಿ ಮುಖ್ಯಸ್ಥರು ಬಂದರು, ಸಹಕಾರ ಕೊಟ್ಟರು. ಅವ್ರ ಸಹಕಾರ VVC news ಅವ್ರ ಸಹಕಾರದಿಂದ ಇವತ್ತೊಂದು MLA ಬಂದು ಬಸ್ ಸ್ಟಾಪಿಗೆ ಗುದ್ಲಿ ಪೂಜೆ ಮಾಡಿದರು. ಅದೇ ಥರ ನಮ್ಮ ಸಹಕಾರ ಒಂದು ಬಸ್ ಸ್ಟಾಪ್ ಒಂದು ನಮ್ಗೆ ಹಳ್ಳಿ ಮರ ಇದೆ, ಪುರಾತನ ಹಳ್ಳಿ ಮರ, ಅದಕ್ಕೊಂದು ಕಟ್ಟೆ ಕಟ್ಸ್ಕೊಟ್ಟು ಅನುಕೂಲ ಆಗುತ್ತೆ. ನಮಗೇನು ಬೇಡಪ್ಪ, ಜನರಿಗೆ ಅನುಕೂಲ ಹಂಗೆ ಮಾಡಿಕೊಡಿ, ನಮ್ಗೆ ಅದೆಲ್ಲ ಮಾಡಿಕೊಡ್ತಾರೆ. VVC ನ್ಯೂಸ್ಗೆ ಧನ್ಯವಾದಗಳು ಮಾಡಿಕೊಟ್ಟಿದ್ದಕ್ಕೆ.
ಈ ದಿನ BT Koppalu ಗ್ರಾಮಸ್ಥರೆಲ್ಲ ಒಗ್ಗೂಡಿ ಕೆಡಿಸಿದಂಥ ಬಸ್ ಸ್ಟಾಪ್ ಏನು ಯಾರು ದೌರ್ಜನ್ಯದಿಂದ ಮಾಡೋಗಿದ್ರು ಅದಕ್ಕೆ ಪ್ರತಿಫಲವಾಗಿ ಎಲ್ಲರೂ ಸೇರಿ ಎಲ್ಲ ಕಡೆ ಕಂಪ್ಲೇಂಟ್ ಮಾಡಲಾಗಿ ನಮ್ಮ MLA ಸಾಹೇಬರಿಗೂ ಹೇಳಲಾಗಿ MLA ಸಾಹೇಬ್ರು ಖುದ್ದು ಭೇಟಿ ಕೊಟ್ಟು ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತಲೂ ಕ್ಯಾಮ್ರಾ ಮುಂದೆ ಎಲ್ಲ ಹೇಳಿ BT Koppalu ಪರವಾಗಿ ಮತ್ತೆ ಗುದ್ಲಿ ಪೂಜೆ ಮಾಡಿ ಮತ್ತೆ ಪುನರ್ನಿರ್ಮಾಣ ಮಾಡೋದಕ್ಕೆ ಇದು ಅನುಮತಿ ಕೊಟ್ಟು ಅವ್ರದ್ದೇ ಗ್ರ್ಯಾಂಟಲ್ಲಿ ಮಾಡಿ ಎಲ್ಲ ಸರ್ಕಾರದ ವತಿಯಿಂದ ಸರ್ಕಾರ ಜಾಗದಲ್ಲಿ ಇದ್ದದ್ದು ಬಸ್ ಸ್ಟ್ಯಾಂಡನ್ನು ಅಕ್ರಮವಾಗಿ ದೌರ್ಜನ್ಯದಿಂದ ಕೆಡವಿದ್ರು. ಅದನ್ನು ಮತ್ತೆ ಪುನರ್ನಿರ್ಮಾಣಕ್ಕೆ ನಮ್ಮ ಮಾನ್ಯ ಶಾಸಕರು ಬಂದು ಗುದ್ಲಿ ಪೂಜೆ ಮಾಡಿ ಹೋಗಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ BT Koppal ಗ್ರಾಮಸ್ಥರ ಪರವಾಗಿ.
ಈಗ BT ಕೊಪ್ಪಲಲ್ಲಿ ಎಲ್ರಿಗೂ ನೀರು ನಿಂತ್ಕೊಳ್ಳೋಕ್ಕೆ ಬಿಸಿಲು, ಬಸ್ಸಿಗೆ ಎಲ್ಲರಿಗೂ ತೊಂದರೆ ಆಗುತ್ತೆ. ಅದರಿಂದ ಇದು ಬೇಕೇ ಬೇಕು ನಮಗೆ. ಅದಕ್ಕೋಸ್ಕರ ನಾವು ಇಷ್ಟೆಲ್ಲ ಹೋರಾಡ್ತಾ ಇರೋದು. 7 ವರ್ಷದಿಂದ ಮಾಡಿದ್ದಾರೆ. ನಿನ್ನ ಬಸ್ ಸ್ಟಾಪ್ ಬೇಕು ನಮಗೆ, ಬಸ್ ಸ್ಟಾಪ್ ಬೇಕೇ ಬೇಕು ನಮಗೆ. ಬಿಸಿಲಲ್ಲಿ ಯಾರು ನಿಂತ್ಕೊಳ್ಳೋದು? ಮಳೆ ಬರುತ್ತೆ, ಬಿಸಿಲು ಬರುತ್ತೆ. ಎಲ್ಲ MLAಗಳು ಬಂದು ಗುದ್ಲಿ ಪೂಜೆ ಮಾಡಿದ್ದಾರೆ, ಅವ್ರಿಗೆಲ್ಲ ಧನ್ಯವಾದಗಳು. ಮತ್ತು ಹಳ್ಳಿ ಕಟ್ಟೆನೂ ಸರಿ ಮಾಡಿಸ್ಕೊಡ್ಬೇಕು, ಅದೆಲ್ಲ ನಾವು ಕೇಳ್ಕೊತಾ ಇದ್ದೀವಿ.
ಮಾಜಿ ಸದಸ್ಯರು. ಆಗ ಬಸ್ ಸ್ಟಾಪು ಎಲ್ಲರಿಗೂ ಸಾರ್ವಜನಿಕರಿಗೆ ಆಗಿ ಏನು ಮನೆಯವ್ರಿಗೆಲ್ಲ ಯಾರ ಮನೆಗೂ ಅಲ್ಲ, ಅದು ಕಟ್ಟಬೇಕಾದ್ರೂ ಅಷ್ಟೇ ಹೋರಾಡಿ ಫಸ್ಟ್ ಟೈಮ್ ಪೊಲೀಸ್ ಸ್ಟೇಷನ್ಗೂ ಹೊತ್ತು ಬಂದೆ ನಾನು, ಮೆಟ್ಟತ್ತು ಬಂದಿದ್ದು. ನನಗೂ ಗೊತ್ತಿರಲಿಲ್ಲ ಹಿಂಗೆ ಮಾಡಿದ್ರು ಅಂತ. ನಿನ್ನೆ ಯಾರಾದರೂ ನೋಡಿ ಹಿಂಗೆ ಮಾಡಿದ್ರೆ ಅಂತ ಒಂದು ವಿಡಿಯೋ ಮಾಡ್ಕೊಳ್ಳೋದಿಲ್ಲ, ಬೇರೆದಾದ್ರೂ ಯಾವ್ದಾರು ಒಂದು ಕೆಟ್ಟ ವಿಡಿಯೋ ಆದರೆ ತೆಗೆದ್ಬಿಟ್ಟು ಫಸ್ಟ್ ಬೇಕಾದ್ರೆ ಮೊಬೈಲ್ಗೆ ಹಾಕ್ಬಿಡ್ತಾರೆ. ಇದನ್ನು ತಕ್ಕೊಳ್ಳೋರು ಯಾರೂ ಇರಲಿಲ್ಲ. ಈಗ ಮೊದಲು ಹೆಂಗೆ ಕೆಡವಿದ್ದಾರೆ ಅಷ್ಟೇ ಬೇಗ ಫೌಂಡೇಶನ್ ಪೂಜೆ ಮಾಡ್ಸೋಗಿದ್ದಾರೆ MLA ಅವರು. ಆದಷ್ಟು ಬೇಗ ನಮಗೆ ಮಾಡಿಕೊಡಿ ಅಷ್ಟೇ.
ಕೆಡವಿಯವರೆಲ್ಲ ಅವ್ರ ವಿರುದ್ಧ ಏನು ಮಾಡಿಸ್ಬೇಕು ಅಂತ
ಅವ್ರನ್ನ ಒಳಗಡೆ ಹಾಕಬೇಕು, ಬಿಡಬಾರ್ದು. ಇವಾಗ ನಾನು ಕೆಡವಿದ್ದೀನಿ ಅಂತ ಅವ್ರ ಮುಂದೆ ಬರಲಿ, ಅವ್ರು ಬರ್ಬೇಕು.
ಅವ್ರಿಗೂ ದಂಡ ಕೊಡಬೇಕು, ಅವ್ರ ಹತ್ರನೂ.
ಇವಾಗ ಬರೋಕ್ಕಾಗುತ್ತೆ ಅವ್ರಿಗೀಗ? ಯಾರು ನಾವು ಕೆಡವಿದೀವಿ ಅಂತ ಮುಂದೆ ಬಂದು ತೋರಿಸ್ಲಿ. ಈಗ ಅವ್ರು ಬರಲಿ, ಅವ್ರನ್ನ ಅವ್ರಿಗೆ ಶಿಕ್ಷೆ ಆಗಲೇಬೇಕು, ಅವ್ರನ್ನ ಒಳಗಡೆ ಹಾಕ್ಲೇಬೇಕು.
ಎಸ್ ವೀಕ್ಷಕರ, ಇದು ವಿವಿಸಿ ವಾಹಿನಿಯ ಬಿಗ್ ಇಂಪ್ಯಾಕ್ಟ್. 24 ಗಂಟೆ ಒಳಗಾಗಿ ಹಾಸನದ BT ಕೊಪ್ಪಲ್ನಲ್ಲಿ ಕಿಡಿಗೇಡಿಗಳು ಕೆಡವಿದ ಬಸ್ ನಿಲ್ದಾಣವನ್ನ ಶಾಸಕರು ಸ್ಪಂದಿಸಿ ಹೊಸದಾಗಿ ಬಸ್ ನಿಲ್ದಾಣ ನಿರ್ಮಾಣ ಮಾಡಕ್ಕೆ ಭರವಸೆ ಅಲ್ಲ ಇದು, ಆಶ್ವಾಸನೆ ಅಲ್ಲ ಇದು, ಬದಲಾಗಿ ಸ್ಥಳದಲ್ಲಿ ಈಗ ಆಲ್ರೆಡಿ ಗುದ್ದಲಿ ಪೂಜೆಯನ್ನ ಮಾಡಲಾಗಿದೆ. ಈಗ ಆಲ್ರೆಡಿ ಹೊಸ ಬಸ್ ನಿಲ್ದಾಣವನ್ನ ಕಟ್ಟಲಿಕ್ಕೆ ಅಲ್ಲಿ ಕೆಲಸವೂ ಪ್ರಾರಂಭ ಆಗೋಗ್ಬಿಟ್ಟಿದೆ. ಕೇವಲ ಇದು ಭರವಸೆ ಅಥವಾ ಆಶ್ವಾಸನೆ ಅಲ್ಲ. ಅಂಡ್ ಅಲ್ಲಿ ಜನ ಕೂಡ ವಿವಿಸಿ ವಾಹಿನಿಗೆ ಧನ್ಯವಾದವನ್ನು ಅರ್ಪಿಸಿದ್ದಾರೆ. ಎಸ್, ನಮ್ ಕೆಲಸ ಇದೇ, ನಮ್ ಕೆಲಸ, ನಮ್ಮ ನಡೆ ಸತ್ಯದ ಕಡೆ ಅಂತ ಸುಮ್ನೆ ಟ್ಯಾಗ್ ಲೈನ್ ಹಾಕೊಂಡಿಲ್ಲ ನಾವು. ಎಲ್ಲ ಟ್ಯಾಗ್ ಲೈನ್ ಹಾಕಬೇಕಲ್ಲ ಅಂತ ಹಾಕಿರೋದಲ್ಲ. ಜನರ ಪರವಾಗಿ, ಜನರಿಗಾಗಿ, ಜನರಿಗೋಸ್ಕರ ವಾಹಿನಿ. ಸೊ ಜನರ ಸಮಸ್ಯೆಗಳು ಯಾವುದೇ ಇದ್ರೂ ಕೂಡ ಅದನ್ನ ಪರಿಹರಿಸ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಕಡೆಯಿಂದ ಏನು ಕೆಲಸ ಮಾಡಬೇಕು ಆ ಕೆಲಸವನ್ನ ನಾವು ಮಾಡಿದ್ದೀವಿ, ಮುಂದೆಯೂ ಕೂಡ ಈ ಕೆಲಸ ಮಾಡ್ತೀವಿ. ಒಟ್ಟಿನಲ್ಲಿ ಸಂಬಂಧಪಟ್ಟ ಶಾಸಕರು, ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಅಧಿಕಾರಿಗಳನ್ನ ಎಚ್ಚರಿಸುವ ಕೆಲಸ ಆಗಬೇಕಾಗಿದೆ. ಯಾರು ಕಿಡಿಗೇಡಿ ಅಕ್ರಮವಾಗಿ ಒಂದು ಸಾರ್ವಜನಿಕ ಸ್ಥಳದಲ್ಲಿದ್ದಂತ ಬಸ್ ನಿಲ್ದಾಣವನ್ನ ಕೆಡವಿದ್ದಾನೆ, ಆತನ ವಿರುದ್ಧವೂ ಕೂಡ ಪ್ರಕರಣ ದಾಖಲಾಗಿದೆ. ಆದಷ್ಟು ಬೇಗ ಆತನನ್ನ ಬಂಧಿಸಿ ಆ ಏನು ನಷ್ಟ ಆಗಿದೆ ಅದನ್ನ ಆತನಿಂದಲೇ ಭರಿಸಬೇಕು ಅಂತ ಹೇಳ್ತಾ ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ವಿವಿಸಿ TV, ಸತ್ಯದ ಕಡೆ ನಮ್ಮ ನಡೆ.
ನ್ಯೂಸಿಂದ ನಮ್ಮ BT Koppal ಗ್ರಾಮಕ್ಕೆ ತುಂಬಾ ಅನುಕೂಲಕರವಾಗಿ ದೌರ್ಜನ್ಯದಿಂದ ಹೊಡೆದಂತ ಬಸ್ ಸ್ಟಾಪ್ ಏನಿತ್ತು ಅದನ್ನೆಲ್ಲ ಫೋಕಸ್ ಮಾಡಿ ಎಲ್ಲರಿಗೂ ಇಡೀ ಕರ್ನಾಟಕಕ್ಕೆ.
ಪ್ರಚಾರ ಮಾಡಿಕೊಟ್ಟು ಇವತ್ತು MLA ಬಂದು ಮತ್ತೆ ಪುನರ್ ನಿರ್ಮಾಣಕ್ಕೆ ಬಸ್ ಸ್ಟಾಪ್ ಅನ್ನ ಗುದ್ಲಿ ಪೂಜೆ ಮಾಡುವುದಕ್ಕೆ VVC news ಇದು ಕಾರಣಕರ್ತರಾಗಿದ್ದಾರೆ. ಅವರಿಗೆ ಬೀಟಿಕೊಪ್ಪ ಗ್ರಾಮಸ್ಥರ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಜಗದೀಶ್ ಅವ್ರಿಗೆ. ಜಗದೀಶ್ ಅವ್ರಿಗೆ.